Sandhya teaser launch. All the best.
Normally cinema director ಕೂಸು ಅಂತಾರೆ. ಡೈರೆಕ್ಟರ್ ಇವತ್ತು ವೈರಲ್ ಫೀವರ್ ಆಗಿರೋದ್ರಿಂದ ಹೇಳಕ್ಕೂ ಆಗದೆ ಮಲಗಿದ್ದಾರೆ ಅಂತ ನನಗೂ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು. ಇಲ್ಲಿ ಬಂದ್ಮೇಲೆ ಡೈರೆಕ್ಟರ್ ಪರವಾಗಿರೋ ನೀವೇ ಮಾತಾಡಬೇಕು ಅಂತಂದ್ರು. ಸೊ ಯೋಚನೆ ಮಾಡ್ತಾ ಇದ್ದೀನಿ, ಏನ್ ಮಾ- ಇ- ಇವಾಗವರೆಗೂ ಯೋಚನೆ ಮಾಡ್ತಾ ಇದೀನಿ, ಏನ್ ಮಾತಾಡೋದು, ಹೆಂಗ್ ಮಾತಾಡೋದು ಅಂತ. ಯಾಕಂದ್ರೆ ಆ, ಒಂದು ಡೈ ಒಂದು ಸಿನಿಮಾ ಯಾವಾಗಲೂ ಡೈರೆಕ್ಟರ್ ಕೂಸು ಅಂದಾಗ ಅದ್ರ ಪಿನ್ ಟು ಪಿನ್ ಅವ್ರಿಗೆ ಗೊತ್ತಿರುತ್ತೆ. ನಾವು ಅದರಲ್ಲಿ ಒಂದು ಮುಖ್ಯ ಪಾತ್ರಧಾರಿಗಳಾಗಿರ್ಬೋದು, ಬಟ್ ಅದನ್ನ ಆ ಕೂಸು ಹುಟ್ಟದಾಗಿಂದ ಅದನ್ನ ಜನರಿಗೆ ತಲುಪಿಸೋವರೆಗೂ ಅವ್ರು ಅದನ್ನ ಹೆಂಗ್ ಹೆಂಗೆ ಟ್ರಾನ್ಸ್ಫಾರ್ಮೇಶನ್ ತಗೊಂಡಿತ್ತು ಅಥವಾ ಹೆಂಗ್ ಬೆಳೆದಿತ್ತು ಅನ್ನೋದನ್ನ ನೋಡಿರ್ತಾರೆ. ಸೊ ಅವರ ಬಾಯಲ್ಲಿ ಅದ್ರ ಬಗ್ಗೆ ಕೇಳದಷ್ಟು ಮಜಾ ನಾನು ಹೇಳೋದು ನಿಮ್ಗೆ ಸ- ರುಚಿಸದೇ ಇರ್ಬೋದು. ಬಟ್ ನನ್ನ ಪ್ರಯತ್ನ ಎಷ್ಟಾಗುತ್ತೆ, ನಾನು ಅದರ ಒಂದು one of the main character ಆಗಿರೋದ್ರಿಂದ ನನ್ನ ಆ, ನಾನು ನೋಡಿದಂತಹ ಸೂರಿ ಲವ್ ಸಂಧ್ಯಾದ ಬಗ್ಗೆ ಒಂದು ಸಣ್ಣ ಆ, ಪರಿಚಯ ನಿನಗೆ ನಿಮಗೆ ಕೊಡ್ತೀನಿ. ನಿಮಗೆ ಗೊತ್ತಿರೋ ಹಾಗೆ ನಾವು ಬಂಡಿ ಮಹಾಕಾಳಮ್ಮ ದೇವಸ್ಥಾನದಲ್ಲಿ ನಮ್ಮ ಮುಹೂರ್ತ ಮಾಡಿದ್ದು. ಅಲ್ಲಿಂದ ದೇವರ ಒಂದು ಆಶೀರ್ವಾದ, ಆ ಪಾಸಿಟಿವಿಟಿ ತಗೊಂಡು ಶೂಟಿಂಗ್ ಸ್ಟಾರ್ಟ್ ಆಯ್ತು. ಮೊದಲನೇ ಶೆಡ್ಯೂಲು ನಾವು ಆ, ಮದ್ದೂರು ಮಾಡಿದ್ದು. ಮದ್ದೂರು, ಆ, ಆ, ಬ್ಯಾಂಗ್ಳೂರು, ಆಮೇಲೆ ಕೋಲಾರ, ಆಮೇಲೆ ಒಂದು ಶೆಡ್ಯೂಲ್ ಕಾಶಿ. ಸೊ ಈ ಥರ ಸುಮಾರು ಕಡೆ ಶೆಡ್ಯೂಲ್ಗಳಾಯಿತು. ಡೈರೆಕ್ಟರ್ ಬಗ್ಗೆ ನಾನು ಹೇಳಬೇಕು ಅಂದ್ರೆ ತುಂಬಾ ಪ್ಲ್ಯಾಂಡ್ ಆಗಿ, ತುಂಬಾ ಅಂದ್ರೆ ಆ, ಒಬ್ಬ ಒಬ್ರು ಡೈರೆಕ್ಟರ್ಗೆ ನಾರ್ಮಲಿ ಸಿನಿಮಾ ಮಾಡ್ತಾ ನನ್ನ ಸಿನಿಮಾ ಏನು, ಎಷ್ಟು ನಾನು ಶೂಟ್ ಮಾಡಬೇಕು, ಫೈನಲಿ ನನಗೆ ಆ ಎಡಿಟಿಂಗ್ ಸೆನ್ಸ್ ಇದ್ದಾಗ ಓವರ್ ಆಲ್ ನನ್ಗೆ ಇಷ್ಟು ಸಾಕು, ಇಷ್ಟು ಸಾಕು, ಅಪ್ಪ ಮಾಡ್ತಿದ್ದ ಹಾಗೆ ನಂಗೆ ಇಷ್ಟು ಸಾಕು, ಇಷ್ಟು ಸಾಕು, ಇಷ್ಟು ಸಾಕು ಅಂತ ಶೂಟ್ ಮಾಡಿರೋರು. So shooting almost Maddur schedule ಆಯಿತು, ಆಮೇಲೆ ಬ್ಯಾಂಗ್ಳೂರ್ ಶೆಡ್ಯೂಲ್ ಸುಮಾರು ಆಯಿತು, ಕೋಲಾರ ಆಯಿತು, ಎಲ್ಲ ಆಯಿತು. ಅದರಲ್ಲಿ ನಾವು ಮಾಡಿರೋದು ಆಲ್ಮೋಸ್ಟ್ ಒಂದು thirty five to forty days shoot. ಅದು ಫಾರ್ಟಿ ಡೇಸ್ ಶೂಟಲ್ಲಿ ನಾಲ್ಕು ಸ್ಟಂಟ್ ಸೀಕ್ವೆನ್ಸ್ ಇದೆ ಸಿನಿಮಾದಲ್ಲಿ. ಆ ನಾಲ್ಕು ಸ್ಟಂಟ್ ಸೀಕ್ವೆನ್ಸ್ ನಮಗೆ ಆಲ್ಮೋಸ್ಟ್ ಟೆನ್ ಡೇಸ್ ತಗೊಂಡಿದೆ, ಟೆನ್ ಟು ಟ್ವೆಲ್ ಡೇಸ್. ಅದರಲ್ಲಿ ನಾವು ಶೂಟ್ ಮಾಡಿರೋದು ಓನ್ಲಿ ತರ್ಟಿ ಡೇಸ್. ನನಗೆ ಶೂಟಿಂಗ್ ಹೆಂಗ್ ಮುಗೀತು ಅನ್ನೋದೇ ಗೊತ್ತಾಗಿಲ್ಲ. ಆ, ನನಗೆ ಇದು ನನ್ನ ಒಳಗಿನ ಇದ ಅಥವಾ ಯೂನಿಟ್ ಅವ್ರಿಗೆ ಎಲ್ಲರಿಗೂ ಹಂಗೆ ಇದೆಯಾ, ಕನ್ಫ್ಯೂಷನ್. ಸೊ ಡೈರೆಕ್ಟರ್ ಸರ್ ಕೇಳಿದೆ, ಸರ್ ಇನ್ನೂ ನೆಕ್ಸ್ಟ್ ಇದ್ದದ್ದು ಅದದ್ದು ಇನ್ನೇನೇನಿದೆ ಸರ್ ಇದು? ಇಲ್ಲ ಸರ್, ಇದೆಲ್ಲ ಆಗ್ಬಿಟ್ರೆ ಸ್ಟಂಟ್ಸ್ ಎರಡಾಯ್ತು, ಇದಾಯ್ತು, ಇನ್ನೊಂದು three four days shooting pack up ಅಂತಂದ್ರು.
ನನಗೆ ಒಳಗಡೆ ಇದಾಗ್ತಾ ಇತ್ತು. ಅಷ್ಟೊತ್ತಿಗೆ ಅಪೂರ್ವ ಮೇಡಮ್ ಹೇಳಿದ್ರು. ನಾನು ಅಪೂರ್ವ ಅವ್ರಿಗೆ ಕೇಳಿದೆ, ಏ ಅಮ್ಮ, ಹಿಂಗೆ ಅಪೂರ್ವ ಅವರೇ ತ್ರೀ ಡೇಸ್ ಶೂಟಿಂಗ್ ಇದಂತ ಇದಾರೆ, ನಂಗೆ ನಿಜವಾಗ್ಲೂ ಈ ಶೂಟಿಂಗ್ ಹೋಗಿದ್ದೇ ಗೊತ್ತಾಗಿಲ್ಲ. ಶೂಟಿಂಗ್ ಆಗೋಯ್ತಾ? ಶೂಟಿಂಗ್ ಇನ್ನೊಂದು ತ್ರೀ ಡೇಸ್ ಅಲ್ಲಿ ಆಗೋಗುತ್ತಾ? ಏನು ಶೂಟ್ ಮಾಡಿದ್ವಿ ನಾವು ಅಂತ ಅವ್ರು ನನಗೆ ಕೇಳಕ್ ಸ್ಟಾರ್ಟ್ ಮಾಡಿದ್ರು. ಓ ಇಲ್ಲ ಇಲ್ಲ, ನನಗೆ ಒಬ್ನಿಗೆ ಅಲ್ಲ, ಎಲ್ಲರಿಗೂ ಅನಿಸ್ತಾ ಇದೆ ಅಷ್ಟು ಚೆನ್ನಾಗಿ. ನಾನು ಯಾಕೆ ಇದನ್ನು ಹೇಳ್ದೆ ಅಂತ ಹೇಳಿದ್ರೆ, ನಾರ್ಮಲಿ ಒಬ್ರು ಡೈರೆಕ್ಟರ್ಗೆ ಅವರ ಆರ್ಟಿಸ್ಟ್ಗಳ ಎನರ್ಜಿನ ಹ್ಯಾಂಡಲ್ ಮಾಡೋ ಆ ಇದು ಬೇಕು. ಅಂದ್ರೆ ಇವಾಗ ನಮ್ಮ ನಾ- ನೀವು ತುಂಬಾ ದಿವಸ ಅಥವಾ ತುಂಬಾ ಶೂಟ್ ಮಾಡೋದಕ್ಕೂ ನನ್ಗೆ ಎಷ್ಟು ಬೇಕೋ ಆ ಶೂಟ್ ಮಾಡೋದಕ್ಕೂ ಏನಾಗುತ್ತೆ, ಅವನ ಆರ್ಟಿಸ್ಟ್ ನ ಬೆಸ್ಟ್ ನಿಮ್ಗೆ ಸ್ಕ್ರೀನ್ ಮೇಲೆ ಕಾಣುತ್ತೆ. ಸೊ ಓವರ್ ಆಲ್ ಅವನ ಎನರ್ಜಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಮ್ಮ ಯಾದವ್ ಸರ್ಗೆ ಗೊತ್ತು. ಸೊ ಆ ಇದ್ರಲ್ಲಿ ನಮ್ಗೆ ಶೂಟಿಂಗ್ ಮುಗ್ದಿದ್ದೇ ಗೊತ್ತಾಗಿಲ್ಲ. ನಾ ಅದನ್ನ ಏನ್ ಮಾಡಿದ್ರು, ತರ್ಟಿ ಡೇಸ್ ಈ ಶೂಟ್ ಅಲ್ಲಿ ಏನ್ ನನಗೆ ರಿಲ್ಯಾಕ್ಸೇಷನ್ಸ್ ಆಗ್ಲಿ, ಅಂದ್ರೆ ರಿಲ್ಯಾಕ್ಸೇಷನ್ ಅಂದ್ರೆ ಎಫರ್ಟ್ಸ್ ಇತ್ತು, ಬಟ್ ತುಂಬಾ ಕ್ಲೀನ್ ಆಗಿ ಎಷ್ಟು ಬೇಕೋ ಅಷ್ಟು ಮಾಡಿದಾಗ ನಮಗೂ ಅದು ಇಷ್ಟು ಬೇಗ ಆಗೋಯ್ತಾ ಅನ್ನೋ ಒಂದು ಫೀಲ್ ಬಂದಿತ್ತು. ಬಟ್ ಆ ಇದನ್ನ ಸ್ಟಂಟ್ ಸೀಕ್ವೆನ್ಸ್ ಅಲ್ಲಿ ಕಾಂಪನ್ಸೇಷನ್ ಕಾಂಪನ್ಸೇಷನ್ ಮಾಡ್ಬಿಟ್ರು. ಅಂದ್ರೆ ಫೋರ್ ಸ್ಟಂಟ್ ಸೀಕ್ವೆನ್ಸಸ್ ಸೀಕ್ವೆನ್ಸಸ್ ಅಲ್ಲೂ ಮನೆಗೆ ಹೋದ್ಮೇಲೆ ಓ ನಮ್ಗೆ ಇಲ್ಲೊಂದ್ ಮಸಲ್ ಇದೆ, ಇಲ್ಲೊಂದ್ ಮಸಲ್ ಇದೆ, ಇನ್ನೊಂದ್ ಮಸಲ್ ಇದೆ, ಇಲ್ಲೊಂದ್ ಮಸಲ್ ಇದೆ, ಎಲ್ಲ ಮಸಲ್ಗಳು ನಮ್ಮ ಹಾಡ್ತಾ ಇದ್ವು. ಹಾಗೆ ಎಸ್ಪೆಷಲಿ ಸ್ಟಂಟ್ಸ್ ಸೀಕ್ವೆನ್ಸ್ ಅಲ್ಲಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಸ್ಟಂಟ್ ಇದೆ. ಓವರ್ ಆಲ್ ಅದು ನನ್ನನ್ನ ಫುಲ್ ಡ್ರೈನ್ ಔಟ್ ಮಾಡ್ಬಿಟ್ಟಿತ್ತು. ಬಟ್ ಆವತ್ತು ಅಷ್ಟು ಡ್ರೈನ್ ಔಟ್ ಮಾಡಿದ್ದು ಅಥವಾ ನಾವು ಅದ್ರಲ್ಲಿ ಅಷ್ಟು ಎಫರ್ಟ್ ಹಾಕಿದ್ದು, ಇವತ್ತು ಸ್ಕ್ರೀನ್ ಮೇಲೆ ನೋಡಿದಾಗ ಎಸ್, ನಾವು ಅಷ್ಟು ಎಫರ್ಟ್ಸ್ ಹಾಕಿದ್ದಕ್ಕೂ ಏನೋ ಒಂದು ಫೀಲ್ ಆಗ್ತಾ ಇದೆ ಸ್ಕ್ರೀನ್ ಮೇಲೆ ಅನ್ಸುತ್ತೆ. ಅದು ತುಂಬಾ ಖುಷಿ ಕೊಡುತ್ತೆ. ಸ್ಟಂಟ್ ಸೀಕ್ವೆನ್ಸಸ್ ಅಂದಾಗ ಇದರಲ್ಲಿ ನಾಲ್ಕು ಸ್ಟಂಟ್ ಸೀಕ್ವೆನ್ಸಸ್ ಅಲ್ಲಿ ಆ, ಎರಡು ಡಿಫ್ರೆಂಟ್ ಡ್ಯಾನಿ ಸರ್ ಡ್ಯಾನಿ ಮಾಸ್ಟರ್ ಮಾಡಿದ್ದಾರೆ. ಆ, ಇನ್ನೆರಡು ದಿನೇಶ್ ಕಾರ್ತಿಕ್, ಸಾರಿ, ದಿನೇಶ್ ಕಾಶಿ ಸರ್ ಮಾಡಿದ್ದಾರೆ, ಚೆನ್ನೈ ಮಾಸ್ಟರ್. ಸೊ ಇಬ್ರು ತುಂಬಾ, ಅಂದ್ರೆ ನಮ್ಮ ಸಬ್ಜೆಕ್ಟ್ ಏನಂತ ಹೇಳಿದ್ರೆ, ನೀವು ನೋಡ್ದಂಗೆ ಸೂರಿ ಲವ್ಸ್ ಸಂಧ್ಯಾ ಡೈರೆಕ್ಟರ್ ತುಂಬಾ ಆ, ತುಂಬಾ ನ್ಯಾಚುರಲ್ ಆಗಿ ಶೂಟ್ ಮಾಡಿದ್ದಾರೆ. ಅಂದ್ರೆ ನಿಮ್ಮ ಪಕ್ಕದಲ್ಲಿರೋ ಒಂದು ಹುಡುಗ, ಒಂದು ಹುಡುಗಿ ಒಂದು ಲವ್ ಬಿದ್ದು ಅವ್ರ ಜೀವನದಲ್ಲಿ ಏನೋ ನಡೆಯೋದು, ಅದೇ ತರ ಅನ್ಸಕ್ ಅನ್ಸ್ ಅನ್ಸ್ತಾ ಹೋಗುತ್ತೆ ನಿಮ್ಗೆ ಸಿನಿಮಾ ನೋಡಿದಾಗ. ಅಷ್ಟು ನ್ಯಾಚುರಲ್ ಆಗಿ ಶೂಟ್ ಮಾಡಿದ್ದಾರೆ ಸಿನಿಮಾನ. ಅದೇ ತರ ಸ್ಟಂಟ್ ಸೀಕ್ವೆನ್ಸಸ್ ಅಲ್ಲೂ ಎಲ್ಲೂ ತುಂಬಾ ಗ್ಲೋರಿಫೈ ಮಾಡದೆ, ತುಂಬಾ ಅದನ್ನ ಹ್ಯೂಜ್ ಆಗಿ ತೋರಿಸದೆ, ತುಂಬಾ ನ್ಯಾಚುರಲ್ ಆಗಿ ಎಷ್ಟು ಬೇಕೋ ಅಷ್ಟು ಮಾಡಿ, ಅದಲ್ಲೂ ಆ ಸ್ಟಂಟ್ಸ್ ಫೀಲ್ ಆಗೋ ಹಂಗೆ ಅಥವಾ ಅದು ಒಂಥರ ಬೇರೆ ತರ ಕಾಣೋ ಹಂಗೆ ಮಾಡಿದ್ದಾರೆ. ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆ, ಇಬ್ರು ಮಾಸ್ಟ್ರು. Thanks Danny ಮಾಸ್ಟರ್ಗೆ ಹಾಗೂ ದಿನೇಶ್ ಕಾಶಿ ಸರ್ಗೆ. ಹಾಗೆ ಆ, ಆ, ನಮ್ಮ ಕ್ಯಾಮ್ರಾಮನ್ ಸರ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಶ್ರೀನಿವಾಸ್ ಸರ್, ತೆಲುಗು ಇಂಡಸ್ಟ್ರಿ ಅವರು. ಅವರು ತುಂಬಾ ಸಾಫ್ಟು, ಮಾತು ಸಾಫ್ಟು, ಎಲ್ಲ ಸಾಫ್ಟು. ಸುಮ್ಮನೆ ಇಷ್ಟಿಷ್ಟಲ್ಲೇ ಅವ್ರ ಎಕ್ಸ್ಪ್ರೆಷನ್ ಮುಗಿಸ್ಬಿಡ್ತಾರೆ. ಅದೇ ತರ ಅಷ್ಟೇ ಸಾಫ್ಟ್ ಆಗಿ, ಸಾಫ್ಟ್ ಅಂದ್ರೆ ಔಟ್ ಆಫ್ ಫೋಕಸ್ ಅಲ್ಲಿ ಸಿನಿಮಾ ಇದೆ ಅಂತ ನಾನು ಹೇಳ್ತಾ ಇಲ್ಲ. ಸಾಫ್ಟ್ ಅಂದ್ರೆ ತುಂಬಾ ಸಾಫ್ಟ್ ಆಗಿ ಮೂಮೆಂಟ್ಸ್ ಆಗ್ಲಿ, ಇದಾಗ್ಲಿ, ಕ್ಯಾಮ್ರಾ ವರ್ಕ್ ಆಗ್ಲಿ, ತುಂಬಾ ಸಾಫ್ಟ್ ಆಗಿ ಸಿನಿಮಾ ಕ್ಯಾರಿ ಆಗ್ತಾ ಹೋಗುತ್ತೆ. ಅಂಡ್ ಅವ್ರ ಲೈಟಿಂಗ್ ಸೆನ್ಸ್ ನಂಗೆ ತುಂಬಾ ಇಷ್ಟ ಆಯ್ತು. ಮದ್ದೂರಲ್ಲಿ ಒಂದು ಮನೆ ಸೀಕ್ವೆನ್ಸಸ್ ಎಲ್ಲ ಅವ್ರು ಲೈಟ್ ಅಪ್ ಮಾಡಿರೋದು ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. Thank you Srinivas ಸರ್ಗುನು. ಹಾಗೆ ಮ್ಯೂಸಿಕ್ ಲೀ ಸರ್ ಮಾಡಿದ್ದಾರೆ, ಬ್ಯಾಕ್ ಗ್ರೌಂಡ್ ಸ್ಕೋರಿಂಗು ಮತ್ತು ಇದು ಎರಡು ಸಾಂಗ್ ಇದೆ, ತುಂಬಾ ಅದ್ಭುತವಾಗಿ ಬಂದಿದೆ. ಆ, ಇನ್ನು ನಾನು ಅಪೂರ್ವ ಮೇಡಮ್ ಬಗ್ಗೆ ಹೇಳೋದಾದ್ರೆ, ಆ, ಒಂಥರ ನನಗೆ ಆ, ಏನೇ ಆಗ್ಲಿ, ಕಾಶಿನಾಥರ ಮಗ ಆಗ್ಲಿ, ಇದಾಗ್ಲಿ, ಏನೇ ಆಗ್ಲಿ, ಅಪೂರ್ವ ರವಿಚಂದ್ರನ್ ಸರ್ ಜೊತೆ ಮಾಡಿದ್ದಾರೆ ಅಂದಾಗ, ಅವರು ರವಿಚಂದ್ರನ್ ಸರ್ ಒಂಥರ ಸಿನಿಮಾ ಇಂಡಸ್ಟ್ರಿ, ಅದು ಲವ್ ಸ್ಟೋರಿ, ಇದಕ್ಕೆಲ್ಲ ಒಂಥರ ಲೈಬ್ರರಿ ಇದ್ದಂಗೆ. ಅವ್ರ ಜೊತೆ ಅವ್ರು ಮಾಡಿದ್ದಾರೆ. ಸೊ ಅವ್ರಿಗೆ ಅವ್ರ ಎಕ್ಸ್ಪೀರಿಯನ್ಸ್ ಎಷ್ಟು ಅವ್ರು ತಗೊಂಡಿರ್ಬೋದು. ಸೊ ಅವ್ರ ಜೊತೆ ಮಾಡ್ಬೇಕಾದಾಗ, ಓ ಹಿಂಗಪ್ಪ ನನಗೆ ಅದು ಇದು ಅಂತ. ಬಟ್ ತುಂಬಾ ಇದಾಗೆ ಜೆಲ್ ಆದ್ರು. ಅಂಡ್ ನಮ್ಮ ನನ್ನ ಅವರ ಕೆಮಿಸ್ಟ್ರಿ ತುಂಬಾ ಸಿನಿಮಾ ನೋಡಿದಾಗ ಅನ್ಸುತ್ತೆ ತುಂಬಾ ಫ್ರೆಶ್ ಆಗಿ, ಅಥವಾ ಒಂದು ಆ, ಹೌದು, ಪಕ್ಕದ ಮನೆ ಹುಡುಗ ಹುಡುಗಿ ಈ ಈ ತರ ಒಂದು ಇನ್ಸಿಡೆಂಟ್ ನಡೆದಿರ್ಬೋದಾ ಎಲ್ಲಾರ ನಿಮ್ಮ ನಮ್ಮ ಸುತ್ತಮುತ್ತ ಅನ್ನೋ ತರ ಇದೆ ಅದು. Thank you ಅಪೂರ್ವ ಅವರೇ. ಫೈನಲಿ ನಾನು ಹೇಳಬೇಕು ಅಂದ್ರೆ, ಸಿನಿಮಾ ಡೈರೆಕ್ಟರ್ ಅನ್ಕೊಂಡ ಹಂಗೆ ಅವರ ಕೆಲಸನ ಅಷ್ಟು ಅಚ್ಚುಕಟ್ಟಾಗಿ ಅಷ್ಟೇ ದಿನಗಳಲ್ಲಿ ಮುಗ್ಸಕ್ಕೆ ಮೇನ್ ಕಾರಣ ನಮ್ಮ ಮಂಜು ಸರ್ ಹಾಗೂ ಅವರ ಬ್ರದರ್ ರಾಜೇಶ್ ಸರ್. ನಮ್ಮ ಟೀಮ್ಗಾಗ್ಲಿ, ಡೈರೆಕ್ಟರ್ಗಾಗ್ಲಿ, ಏನೇ ಆಗ್ಲಿ, ಏನ್ ಬೇಕು, ಹೆಂಗ್ ಬೇಕು ಎಲ್ಲದನ್ನೂ ಅವ್ರ ಅವರಾಗೆ ತಗೊಂಡು, ಅಂಡ್ ಅವರ ತಂಗಿ ಮಗ ಅನ್ಸುತ್ತೆ ಅಲ್ಲ ಸರ್, ಅಕ್ಷಯ್ ಅವರು, ಅಕ್ಷಯ್ ಅವರು ಕೂಡ ತುಂಬಾ ಪ್ಲಾನ್ಡ್ ಆಗಿ, ತುಂಬಾ ಇದಾಗಿ, ಸಪೋರ್ಟಿವ್ ಆಗಿ ಇವತ್ತಿನವರೆಗೂ ನಮ್ಮ ಸೂರಿ ಲವ್ ಸಂಧ್ಯಾ ಟೀಮ್ಗೆ ಅವರು ತುಂಬಾ ಇದಾಗಿದ್ದಾರೆ. Thank you sir for this opportunity. ಇನ್ನು
ಸಬ್ಜೆಕ್ಟ್ ಒಪ್ಕೊಳ್ಳೋದಕ್ಕೆ ಕಾರಣ ಏನು? ಏನಾಗಿರುತ್ತೆ ನಿಮ್ಮ ಪಾತ್ರ?
ನನಗೆ ಡೈಜೆಸ್ಟ್ ಆಗಲ್ಲ. ಅಂದ್ರೆ ಈ ನಮ್ ಥರದ್ದವರು ಯಾರೋ ಲವ್ ಮಾಡ್ತಾರ, ಅಥವಾ ನಮಗೂ ಲವ್ ಬರುತ್ತಾ, ಅಥವಾ ನಮಗೂ ಅದು, ಅವನ್ಗೆ ದುಡಿಮೆ, ಅವರ ತಂದೆ, ಅವನ ಜೀವನ, ಅದು ಬಿಟ್ಟು ಇನ್ನೇನು ಗೊತ್ತಿರಲ್ಲ. ಸೊ ಅಲ್ಲಿ ಅವನಿಗೆ ಹುಟ್ಟುವಂತ ಒಂದು ಲವ್ ತುಂಬಾ ಹೊಸದಾಗಿ ಅವನಿಗೆ ಅನ್ಸಕ್ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನ ಒಂದು ವಿಭಿನ್ನ ರೀತಿಯಲ್ಲಿ, ಅಂದ್ರೆ ವಿಭಿನ್ನ ರೀತಿ ಅಂದ್ರೆ ತುಂಬಾ ನಾರ್ಮಲ್ ಆಗಿ ಆ, ಮರ ಸುತ್ತು, ಈ ಸುತ್ತು, ಆ ಸುತ್ತು ಅಲ್ಲದೆ, ಅವನು ಅವನ ಜೀವನ, ಆ ಹುಡುಗಿಯ ಜೀವನ, ಆ ಹುಡುಗಿಯದೊಂದು ಆಸೆ, ಈ ತರ ಏನೇನೋ ಇದರಲ್ಲಿ ಹೋಗುತ್ತೆ ಸರ್.
ನಿಮ್ಮ ಸುತ್ತ ಬರೀ ರಾ ನಿಮ್ಮ ಸುತ್ತ ಬರೀ ರಾ ಕಂಟೆಂಟ್ ಸುತ್ತುತ್ತಾ ಅಂತ, ಯಾಕಂದ್ರೆ ಹಿಂದಿನ ಕೂಡ ಅದೇ ಥರನೇ ಇರುತ್ತೆ.
ಸೊ
ಸೊ ಆ ಥರದ್ದೇ ಯಾಕೆ ಅಂತ?
ಸ್ವಲ್ಪ ರಾ ಇದೆ ಸರ್. ಅಂದ್ರೆ ರಾ ಅಂದ್ರೆ ನಾನು ಯಾವ ತರ ಹೇಳ್ತಿರೋದು ಅಂದ್ರೆ, ಆ, ಅದೇ ತುಂಬಾ ನ್ಯಾಚುರಲ್ ಆಗಿ ಕಾಣುವಂತ ಓವರ್ ಆಲ್ ಕತೆ ಅಥವಾ ದೃಶ್ಯಗಳು ಅಥವಾ ಕ್ಯಾರೆಕ್ಟರ್ಸ್ಗಳು ನಿಮ್ಗೆ ತುಂಬಾ ನ್ಯಾಚುರಲ್ ಆಗಿ ಕಾಣುತ್ತಾ ಹೋಗುತ್ತೆ. ಸೊ ಅದು ಆ ನ್ಯಾಚುರಲ್ ಆಗಿ ಕಾಣೋದು ನಿಮ್ಗೆ ರಾ ಅಂತ ಅನ್ಸ್ಬೋದು. ಸೊ ಅದರಲ್ಲಿ ಒಂದಿಷ್ಟು ಕ್ಯಾರೆಕ್ಟರ್ಸ್ಗಳು ಡೈರೆಕ್ಟರ್ ಮಾಡಿರೋದು ಹಂಗಿದೆ. ನೀವೇನು ಇವಾಗ ಟೀಸರ್ಸ್ ಅಲ್ಲಿ ನೋಡಿದ್ರಿ, ಅದ್ರಲ್ಲಿ ಒಂದಿಷ್ಟು ವಿಜುವಲೈಸೇಷನ್ಸ್ ನೋಡ್ಕೊಂಡು ನೀವು ನನಗೆ ಈ ಪ್ರಶ್ನೆ ಕೇಳ್ತಾ ಇದ್ದೀರಾ. ಸೊ ಅದು ಅರ್ಥ ಆಗುತ್ತೆ. ಸೊ ಅಷ್ಟ ನಿಮ್ಗೆ ಇಲ್ಲಿ ಏನು ನ್ಯಾಚುರಲಿಟಿ ಕಾಣುತ್ತೆ, ಸೊ ಫೋಲ್ ಸಿನಿಮಾ ನಿಮ್ಗೆ ಹಂಗೆ ಕಾಣುತ್ತೆ.
ಲವ್ ಸಬ್ಜೆಕ್ಟ್ ಇದು, ಲವ್ ಸಂಧ್ಯಾ. ಬಟ್ ಎಲ್ಲಿ ಒಂದು ಪ್ರೇಮದ ಒಂದು ಲವ್ ಡೈಲಾಗು ಕಾಣಲಿಲ್ಲ. ಬರೀ ಎಲ್ಲ ಒಂದಿಂದು ಬರ್ದಿದೆ ಇದು.
ಸರ್, ಅಂದ್ರೆ ಒ- ಒಂದು ಡೈರೆಕ್ಷನ್ ಪ್ರೊಡಕ್ಷನ್ ಹೌಸ್ ಆಗ್ಲಿ, ಒಬ್ರು ಡೈರೆಕ್ಟರ್ ಸಿಕ್ಕಿದಾಗ ನಾ ನಾವು ನಾವು ಡಿಸ್ಕಸ್ ಮಾಡ್ತೀವಿ, ಇದು ಮಾಡ್ತೀವಿ ಅನ್ನೋದು ಬಿಟ್ರೆ, ಸಿನಿಮಾ ಎಲ್ಲ ಆದ್ಮೇಲೆ ಇದಾದ್ಮೇಲೆ ಏ- ಏನಾರು ಒಂದು ರಿಲೀಸ್ಗೆ ಇದಕ್ಕೆ ಅವ್ರಿಗೊಂದು ಹೋಗಿ ಕೇಳ್ಬೋದು ಅಷ್ಟೇ ಬಿಟ್ರೆ, ಈ ಡಿಸ್ಕಷನ್ಸ್ಗೆಲ್ಲ ಎಲ್ಲ ಸಿನಿಮಾದು ಅವ್ರ ಹತ್ರ ನಾವು ತಗೊಂಡು ಹೋಗೋದು ಕಷ್ಟ ಆಗುತ್ತೆ. ಅವ್ರಿಗೂ ನಮ್ಮ ನ- ನಮ್ಮಂತ ಆರ್ಟಿಸ್ಟ್ಗಳು ಅಥವಾ ನಮ್ಮಂತ ಚಿಕ್ಕ ಪುಟ್ಟ ಸ್ನೇಹಿತರು ತುಂಬಾ ಜನ ಇರ್ತಾರೆ ಇಂಡಸ್ಟ್ರಿಯಲ್ಲಿ. ಅದನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಎಲ್ಲ ಸಿನಿಮಾನ ಅವ್ರಿಗೆ ತಗೊಂಡೋಗಿ ಇದಕ್ಕೆ ಇದು ಹೆಂಗಿದೆ, ಏನಿದೆ ಅಂತ ಹೇಳಿ ಕೇಳಿಸೋದು ಕಷ್ಟ ಆಗುತ್ತೆ. ಅಂಡ್ ಒಂದೊಂದು ಟೀಮ್ ಒಂದೊಂದು ಐಡಿಯಾಲಜಿಲಿ ಬಂದಿರ್ತಾರೆ. ನಾವು ಅದು ಎಲ್ಲದನ್ನೂ ಅವ್ರ ಹತ್ರ ತಗೊಂಡೋಗಿ ಕೇಳ್ಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಎವ್ರಿ ಟೈಮ್ ನಾನು ಏನು ಕೇಳ್ಕೊಂಡು ಹೋಗಿದ್ದೀನಿ, ನನ್ಗೆ ಇದನ್ನೊಂದು ಮಾಡ್ಕೊಡಿ, ಅದನ್ನು ಮಾಡ್ಕೊಡಿ ಅಂತ, ಅವ್ರು ತುಂಬಾ ಪ್ರೀತಿಯಿಂದ ಮಾಡ್ಕೊಟ್ಟಿದ್ದಾರೆ, ಎಲ್ಲಿಗೆ ಪಯಣಕ್ಕಾಗ್ಲಿ ಇದಕ್ಕಾಗ್ಲಿ. ಸೊ ಆ ರೀತಿ ಇದ್ದೇ ಇರುತ್ತೆ. ಅಂಡ್ ಆದ್ಮೇಲೆ ನಾನು ಟೀಸರ್ ಇವಾಗ ಸುದೀಪ್ ಸರ್ ಲಾಂಚ್ ಮಾಡಿದ್ರಲ್ಲ, ಸೊ ಅದನ್ನ ಲಾಂಚ್ ಮಾಡೋ ಮೂಲಕ ಮ- ಮೊದ್ಲು ಹೋಗಿ ಅವ್ರಿಗೆ ತೋರಿಸಿ, ಹೆಂಗಿದೆ ಏನಿದೆ, ಅವ್ರ ಇನ್ಪುಟ್ಸ್ ಎಲ್ಲ ತಗೊಂಡೇ ನಾವು ಫೈನಲಿ ಇದು ಮಾಡೋದು. ಬಟ್ ಸಿನಿಮಾಗೆ ಹೋದಾಗ ಅದು ಸ್ವಲ್ಪ ಕಷ್ಟ ಆಗುತ್ತೆ.
ಈ ದುಬೈದು ಏನಕ್ಕೆ ಹೆಲ್ಪ್ ಆಗ್ತದೆ?
ಸರ್, ದುಬೈದು ನಾನು ಮಾತಾಡೋದಕ್ಕಿಂತ ಪ್ರೊಡ್ಯೂಸರ್ ಮಾತಾಡೋದು ಒಳ್ಳೇದು. ಯಾಕೆ ಅಂತ ಕೇಳ್ತೀನಿ ಹೇಳಿ. ಸೊ ನನ್ಗೆ ಎಲ್ಲಿಗೆ ಪಯಣ ಯಾವ್ದೋ ದಾರಿ release twenty fifth, twenty sixth sir ಅಲ್ಲಿ ಹೋಗಿ ಆ, ಇದು ಇದಾಗಿದ್ದು. ಸೊ ತುಂಬಾ ಕರೆದ್ರು. ಬಟ್ ನಂದೇನಾಯ್ತು, ಅಲ್ಲೂ ಒಂದು ಟೀಮ್ ಇತ್ತು, ಅಲ್ಲೂ ನಾನು ದುಡ್ದಿದ್ದೆ. ಅವ್ರನ್ನ ಬಿಟ್ಟು ರಿಲೀಸ್ ಟೈಮಲ್ಲಿ ಈ ಟೀಮ್ ಹತ್ರ ಬರೋದು ಕಷ್ಟ ಆಯ್ತು. ಅಂಡ್ ಸರ್ಗೂ ಅದನ್ನೇ ಕನ್ವಿನ್ಸ್ ಮಾಡಿದೆ ನಾನು, ಸರ್ ಅವ್ರನ್ನ ಬಿಟ್ಟು ಹೆಂಗ್ ಬರ್ಲಿ ಸರ್, ಇದು ನನ್ನ ಸಿನಿಮಾ, ಅದು ನನ್ನ ಸಿನಿಮಾ, ಮಧ್ಯದಲ್ಲಿ ಇಕ್ಕಟ್ಟಲ್ಲಿ ಸಿಕ್ಕಾಕ್ಸ್ಬಿಟ್ಟಿದ್ದೀರ ನೀವು ನನ್ನನ್ನ. ಅಂಡ್ ನಾನು ಅಲ್ಲಿಂದ ಇಲ್ಲಿಗೆ ಬಂದ್ರು ಆ ಟೀಮ್ ಆ ಟೀಮ್ಗಾಗ್ಲಿ ನನಗಾಗ್ಲಿ ಎಲ್ಲರಿಗೂ ಒಂದು ಕೆಟ್ಟ ಹೆಸರು. ಯಾಕಂದ್ರೆ ಆ ಟೀಮ್ ರಿಲೀಸ್ ಬಿಟ್ಬಿಟ್ಟು ಹೀರೋ ಅಲ್ಲೋದ ಅಂತ ಆಗುತ್ತೆ, ಅಲ್ಲಿ ಬಂದಿಲ್ಲ ಅಂದ್ರೂ ಇದಂತ ಆಗುತ್ತೆ. ಸೊ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಬಿಟ್ಟು, ಸಾರಿ ಸರ್ ಈ ತರ ಇದೆ ಅಂತ ಹೇಳ್ಬಿಟ್ಟು ನಾನು ಹೋಗ್ಲಿಲ್ಲ. ಸೊ ಅದ್ರ ಬಗ್ಗೆ ಸರ್ ಇನ್ನು ಚೆನ್ನಾಗಿ.
ಸಿನಿಮಾದ ಎಕ್ಸ್ಪೀರಿಯನ್ಸಸ್ ಏನಾದರೂ ಇಲ್ಲಿಗೆ ಹೆಲ್ಪ್ ಆಯ್ತಾ ಅದ್ರ ಬಗ್ಗೆ?
Thank you so much. ಬಂದಿರುವಂತಹ ಎಲ್ಲ ಮಾಧ್ಯ ಮಾಧ್ಯಮ ಮಿತ್ರರಿಗೂ ಧನ್ಯವಾದ. ಸೊ ಗೊತ್ತಾಗ್ತಿದೆ ಸೂರಿ ಲವ್ ಸಂಧ್ಯಾ ಅಂದರೆ ಇದೊಂದು ಲವ್ ಸ್ಟೋರಿ ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗುತ್ತೆ. ಒಂದೊಂದ್ಸಲ ಏನನ್ಸುತ್ತೆ, ಈ ಥರ ಒಂದು ಸಿನಿಮಾಗಳು ನಮ್ಮನ್ನು ಹುಡಿಕೊಂಡು ಬರುತ್ತೋ ಇಲ್ಲ ನಾವು ಹುಡಿಕೊಂಡು ಹೋಗ್ತೀವೋ ಗೊತ್ತಿಲ್ಲ, ಬಟ್ ಈ ಥರ ಸಿನಿಮಾದಲ್ಲಿ ನಾವು ನಟನೆ ಮಾಡಬೇಕು ಅಂತ ಒಂದು ಸಿನಿಮಾ ಸೂರಿ ಲವ್ ಸಂಧ್ಯಾ. ನನ್ನ ಲೈಫಲ್ಲಿ ವೆರಿ ವೆರಿ ಚಾಲೆಂಜಿಂಗ್ ರೋಲ್ ಅಂತ ಹೇಳ್ಬೋದು. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಎಲ್ಲ ಹೆಣ್ಣು ಮಕ್ಕಳುಗಳಿಗೂ ಆಗುವಂತಹ ಪ್ರಾಬ್ಲಮ್ಮು ಎಲ್ಲ ಇಲ್ಲ, ಒಬ್ಬ ಸಮಾಜದಲ್ಲಿರೋ ಒಬ್ಬ ಗಂಡು ಹೆಣ್ಣಿಗೆ ಎಷ್ಟು ಹತ್ರ ಆಗ್ಬೇಕು, ಇಲ್ಲ ಎಷ್ಟು ರಕ್ಷಣೆ ಮಾಡಬೇಕು ಅನ್ನೋದು. ಅಂದ್ರೆ ಬರೀ ಲವ್ ಮಾಡಿ ಮದ್ವೆ ಮಾಡಿದ ತಕ್ಷಣ ಮುಗ್ದೋಗಲ್ಲ, ಯಾವ ತರ ರಕ್ಷಣೆ ಮಾಡಬೇಕು ಅನ್ನೋವಂತಹ ಮೆಸೇಜ್ ಓರಿಯೆಂಟೆಡ್ ಇರುವಂತಹ ಸಿನಿಮಾ. ತುಂಬಾ ತುಂಬಾ ಇಷ್ಟ ಸಿನಿಮಾ. ಯಾಕೆಂದ್ರೆ ಪಾತ್ರ ಮಾಡಿಲ್ಲ, ಇದನ್ನ ನಾನು ಅನುಭವಿಸಿ ಮಾಡಿದ್ದೀನಿ. ಯಾಕೆಂದ್ರೆ ಆ, ಇಷ್ಟು ದಿನ ಮೂವತ್ತು ದಿನ ಏನೋ ಶೂಟ್ ಮಾಡಿದ್ದೀವಿ, ಅಷ್ಟು ದಿನನೂ ಆ ಪಾತ್ರದಲ್ಲಿ ಸಂಧ್ಯಾ ಅನ್ನೋ ಪಾತ್ರನೇ ನಾನಾಗಿದ್ದೆ. ಅಷ್ಟು ದಿನನೂ ಕೂಡ ಅಷ್ಟು ಇನ್ವಾಲ್ವ್ ಆಗಿ ಮಾಡಿದ್ದಂತಹ ಎಲ್ಲ ನಮ್ಮ ಸಿನಿಮಾ ತಂಡದವರೆಲ್ಲರೂ ಕೂಡ. ಇವತ್ತು ಮಾತಾಡಿದ್ರು ನಂಗೆ ಮೈ ರೋಮಾಂಚನ ಆಗುತ್ತೆ ಆ ಸಿನಿಮಾದ ಬಗ್ಗೆ. ಸೊ ಮುಂದಿನ ದಿನಗಳಲ್ಲಿ ಸಿನಿಮಾದ ಎಲ್ಲನೂ ಗೊತ್ತಾಗ್ತಾ ಹೋಗುತ್ತೆ. ಸೊ ಮೊದಲನೇದಾಗಿ ಈ ಸಿನಿಮಾದ ಆಪರ್ಚುನಿಟಿಗೆ ಸೊ ನಾನು ಎಲ್ಲ ನನ್ನ ಟೀಮ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ ನಮ್ಮ ಡೈರೆಕ್ಟರ್ ಯಾದವ್ ಯಾದವರಾಜ್ ಸರ್ಗೆ. ಅವತ್ತು ಅವರು ಒಂದೇ ಮಾತು, ನನ್ನ ನೋಡಿದ ತಕ್ಷಣ ಮ್ಯಾಮ್ ನೀವೇ ನನ್ನ ಸಿನಿಮಾದ ಹೀರೋಯಿನ್ ಅಂತ ಹೇಳಿ ಈ ಒಂದು ದೊಡ್ಡ ಆಪರ್ಚುನಿಟಿನ ಕೊಟ್ಟಿರೋದಕ್ಕೆ sir thank you so much. ಅವ್ರ ಬಗ್ಗೆ ಹೇಳೋದಕ್ಕೆ ಇವತ್ತು ಬಂದಿಲ್ಲ ಅವರು, ತುಂಬಾ ಜ್ವರ ಅಂತೆ ಅವರಿಗೆ, ನಂಗೆ ಇವಾಗಲೇ ಗೊತ್ತಾಗಿದ್ದು, ಬಟ್ ತುಂಬಾ ಮಿಸ್ ಮಾಡ್ಕೋತಾ ಇದೀವಿ ಸರ್. ಅವ್ರು ಹೇಗಂದ್ರೆ ಮಾತಾಡಲ್ಲ, ಬಟ್ ಕೆಲಸ ಅಂದ್ರೆ ಮಾತಾಡ್ದಲೇನೋ ಪೇಷನ್ಸ್ ಇಂದ ಕೆಲಸ ತಗೋಬಹುದು ಅನ್ನೋದನ್ನ ನಮ್ಮ ಡೈರೆಕ್ಟರ್ ಸರ್ ಇಂದ ಕಲಿಬಹುದು. ಅಷ್ಟು ಪೇಷನ್ಸ್ ಇಂದ ಕೆಲಸ ತಗೋತಾ ಇದ್ರು. ಯಾಕೆಂದ್ರೆ ಈ ಸಿನಿಮಾ ಲವ್ ಸ್ಟೋರಿ ಅಷ್ಟೇ ಅಲ್ದಲೆ ನೀವೇ ನೋಡಿದ್ರಿ ಅಂದ್ರೆ ಸಿನಿಮಾಗಳಲ್ಲಿ ತುಂಬಾ ಒಂದು ಏನು ಬ್ಲ್ಯಾಕ್ ಸ್ಟೋರಿ ಅಂತ ಏನ್ ಹೇಳ್ತೀವೋ ಆ ತರ ಇರೋದ್ರಿಂದ ಇದನ್ನ ನಾವು ತಗೋಬೇಕು, ಎಲ್ಲರಿಂದನೂ ಆಕ್ಟಿಂಗ್ ತಗೋಬೇಕಾಗಿತ್ತು. ಸೊ ಅದನ್ನ ಡೈರೆಕ್ಟರ್ ಸರ್ ಫುಲ್ಫಿಲ್ ಮಾಡಿದ್ದಾರೆ. ಅದೇ ರೀತಿ ಇವಾಗ ಇದೊಂದು ಟ್ರಾವೆಲಿಂಗ್ ಲವ್ ಸ್ಟೋರಿ ಅಂತಾನು ಹೇಳ್ಬೋದು. ಯಾಕೆಂದ್ರೆ ನಾವು ಬ್ಯಾಂಗ್ಳೂರಲ್ಲಿ ಅಷ್ಟೇ ಅಲ್ಲ ಶೂಟ್ ಮಾಡಿದ್ದಿದ್ದನ್ನ, ಎಲ್ಲ ಇಲ್ಲಿಂದ ನಾವು ಕಾಶಿವರೆಗೂ ಟ್ರಾವೆಲ್ ಮಾಡ್ಬೇಕಾಯ್ತು. ನಾನು ಅನ್ಕೋತಿದ್ದೆ ಅವಾಗ ನಮ್ಮ ತಾತ ಕಾಲದಲ್ಲೆಲ್ಲ ಹೇಳ್ತಾ ಇದ್ರು, ಅಂದ್ರೆ ತೀರ್ಥಯಾತ್ರೆ ಅಂದ್ರೆ ಕಾಶಿ ಯಾತ್ರೆ ಅಂತ ಹೇಳ್ತಾ ಇದ್ರು. ಸೊ ನಮಗೆ ಇವಾಗಲೇ ಕಾಶಿ ಯಾತ್ರೆ ಮಾಡಿಸ್ಬಿಟ್ಟಿದ್ದಾರೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಕಾಶಿನಲ್ಲಿ ನಮ್ಗಂತೂ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು. ಅಷ್ಟು ದಿನ ಒಂದ್ ಆ ದೇವ್ರ ಸನ್ನಿಧಾನದಲ್ಲಿ ಅದೇನೋ ಗೊತ್ತಿಲ್ಲ, ಮೈ ಜುಮ್ ಅನ್ನುತ್ತೆ ಆ ಸಿನಿಮಾದು ಒಂದೊಂದು ದಿನ ಕಳೆದಿದ್ದು ಕೂಡ. ಬಟ್ ಇವಾಗ ನೋಡ್ತಾ ಇದ್ದೀರಾ ಒಂದೊಂದು ಫ್ರೇಮ್ಸ್ ಕೂಡ ಎಷ್ಟು ರಿಚ್ ಆಗಿ ಬಂದಿದೆ. ಅದಕ್ಕೆಲ್ಲ ಕಾರಣ ನಮ್ಮ producer sir K T Manjunath sir ಅವರು.
ಎಲ್ಲಿನೂ ಕೂಡ ಕಾಂಪ್ರಮೈಸ್ ಆಗದೆ, ಸರ್ ಇವತ್ತು ಇದಾಗಬೇಕು ಇದಾಗಬೇಕು ಅಂತ ಜಸ್ಟ್ ನಾವು ಕೇಳಿದ್ರು ಕೂಡ ಏನು ಕಾಂಪ್ರಮೈಸ್ ಆಗ್ತಾ ಇರ್ಲಿಲ್ಲ. ಸಿನಿಮಾದಲ್ಲಿ ಅಷ್ಟೇ ಕೂಡ, because ಎಲ್ಲೋ ಬ್ಯಾಂಗ್ಳೂರಲ್ಲಿ ಸೆಟ್ ಹಾಕಿ ಮಾಡ್ತೀವಿ ಅಂದ್ರೆ ಅದು ಬೇರೆ, ಬಟ್ ಟ್ರಾವೆಲಿಂಗ್ ಅಂದ್ರೆ ಒಂದು ಕಡೆಯಿಂದ ಇನ್ನೊಂದ್ ಕಡೆ ಟ್ರಾವೆಲ್ ಮಾಡ್ಬೇಕಾಗುತ್ತೆ ನಾವು, ಅದಷ್ಟೇ ಆಗಲ್ಲ. Because ನಮ್ ಜೊತೆ ತುಂಬಾ ಜನ, ಅಂದ್ರೆ ಇಡೀ ತಂಡ ಹೋಗ್ತೀವಿ ಅಂದ್ರೆ ಅಷ್ಟು ಜನನು ಅಷ್ಟು ಚೆನ್ನಾಗಿ ನೋಡ್ಕೊಂಡು, ಸಿನಿಮಾನು ಅಷ್ಟೇ ಎಲ್ಲೇ ಕಾಂಪ್ರಮೈಸ್ ಆಗದೆ ಇಷ್ಟು ಚೆನ್ನಾಗಿ ಬರೋದಕ್ಕೆ ಕಾರಣ ನಮ್ಮ ಪ್ರೊಡ್ಯೂಸರ್ ಸರ್ ಆಗಿರ್ಬೋದು, ರಾಜೇಶ್ ಸರ್ ಅವ್ರ ತಮ್ಮ, ಆಮೇಲೆ ಅಕ್ಷಯ್ ಅವರು. ಸೊ ತುಂಬಾನೇ ಚೆನ್ನಾಗಿ ಒಂದು ಸಿನಿಮಾನ ಒಂದು ಸೆಟ್ ತರ ನಮ್ಮನ್ನೆಲ್ಲೂ ಕೂಡ ಆ ಸಿನಿಮಾದವರಲ್ಲ ನಮ್ಮ ಫ್ಯಾಮಿಲಿ ಅಂತ ಅನ್ಕೊಂಡು ಈ ಸಿನಿಮಾನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗೆ ಕಾಶಿನಾಥ್ ಅವ್ರ ಮಗ ಅಭಿಮನ್ಯು ಕಾಶಿನಾಥ್, ಫಸ್ಟಿಗೆ ನೋಡಿದಾಗ ನಾನು ಅನ್ಕೊಂಡೆ ಏನಪ್ಪ ಇವ್ರು ಇಷ್ಟೊಂದು ಡೌನ್ ಟು ಅರ್ತ್ ಪರ್ಸನ್, ಅಂದ್ರೆ ಸಿಂಪಲ್ ಆಗಿ ಹಾಯ್ ಹಾಯ್, ಏನಪ್ಪ ಇವ್ರಿಗೆ ಇಷ್ಟೊಂದು ಆಟಿಟ್ಯೂಡಾ ಏನು ಒಂದು ಗೊತ್ತಾಗ್ತಾ ಇರ್ಲಿಲ್ಲ ನನಗೆ. ಬಟ್ ಎಷ್ಟು ಆ ಮನುಷ್ಯ ಡೌನ್ ಟು ಅರ್ತ್ ಅಂದ್ರೆ ಏನ್ ನಾನು ಅಷ್ಟು ದೊಡ್ಡ ಡೈರೆಕ್ಟರ್ ಹೀರೋ ಮಗ ಅಂತ ಚೂರು ಕೂಡ ಆ, ಏನಂತಾರೆ ಆಟಿಟ್ಯೂಡ್ ಅನ್ನೋದು ಇಲ್ವೇ ಇಲ್ಲ, ಅಷ್ಟು ಚೆನ್ನಾಗಿ ಬರೀತಾ ಇದ್ರು. ನಿಜವಾಗ್ಲೂ ಅದನ್ನ ನಿಮಗೆ ತುಂಬಾ ಮೇಲೆ ಕರ್ಕೊಂಡು ಹೋಗುತ್ತೆ. ಏಕೆಂದ್ರೆ ನಮ್ಮಿಬ್ಬರ ಒಂದು ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಆ ಕೆಮಿಸ್ಟ್ರಿ ಇದೆಯಲ್ಲ, ನಾವಿಬ್ರು ಕೂಡ ನಿಜವಾಗ್ಲೂ ಇವರಿಬ್ರು ಲವರ್ಸ್. ನೋಡಿದ ತಕ್ಷಣ ಗೊತ್ತಾಗುತ್ತೆ ನಮ್ ಅವ್ರು ಹೇಳ್ದಾಗೆ ಪಕ್ಕದ ಮನೆ ಹುಡುಗ ಹುಡುಗಿ ಇವರು, ಆ ತರ ಒಂದು ಆ, ಇದೆ. ಸೊ ನಮ್ಮ ಬಾಂಡಿಂಗ್ ಕೂಡ ಅಷ್ಟೇನೆ ತುಂಬಾನೇ ಚೆನ್ನಾಗಿತ್ತು. ತುಂಬಾ ಅದಕ್ಕೆ ಆ ಒಂದು ಕೆಮಿಸ್ಟ್ರಿ ಬರೋದಕ್ಕೆ ಆ ಸಿನಿಮಾ ಅಷ್ಟು ಚೆನ್ನಾಗಿ ಬರೋದಕ್ಕೆ ಕಾರಣ ಸೊ ಆ ನಮ್ಮಿಬ್ಬರು ಬಾಂಡಿಂಗ್. ಯಾಕೆಂದ್ರೆ ನಾವು ಗೊತ್ತಿಲ್ಲ ಏನಿಲ್ಲ, ಬಟ್ ಸೆಟ್ಟಲ್ಲಿ ಆಗಿದ್ವಿ ಅಂದ್ರೆ ಸಿನಿಮಾಗೆ ಏನ್ ಬೇಕು ಅನ್ನೋದು ತಗೊಳುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಹಾಗೆ ಪ್ರತಾಪ್ ಸರ್ ಅವ್ರ ಬಗ್ಗೆ, ಸೊ ನಾನು ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ಏನ್ ಸಿನಿಮಾ ಅಂದ್ರೆ ಅಂದ್ರೆ ಒಂದು ಇದು ಹಾಕಿದ್ರೆ ಸಾಕು, ಅವ್ರು ಕಿರ್ಚಿದ್ರೆ ಸಾಕು, ಇಡೀ ಸೆಟ್ ಎಲ್ಲ ಸೈಲೆಂಟ್ ಆಗ್ತಾ ಇತ್ತು. ಅಷ್ಟು ರೋಷ ಇದೆ, ಅಷ್ಟು ಆಕ್ಟಿಂಗ್ ಮೇಲೆ ಅವರಿಗೆ ಆ ಏನಂತಾರೆ ತುಂಬಾ, ಹಾ ಹೌದು, ಅಷ್ಟು ಪ್ಯಾಷನ್ ಇದೆ ಇರುವಂತಹ ವ್ಯಕ್ತಿ. ಇಂಥ ದೊಡ್ಡ ವ್ಯಕ್ತಿಗಳ ಜೊತೆ ಎಲ್ಲ ಕೆಲಸ ಮಾಡಿ ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಯ್ತು. ಹಾಗೆ ಬಂದಿರುವಂತಹ ಸಂಜಯ್ ಸರ್ ಆಗಿರ್ಬೋದು, ತುಂಬಾ thank you so much sir, ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದಾರೆ. ಸೊ ಹಾಗೆ ತುಂಬಾ ಜನ ಬಂದಿದ್ದಾರೆ. ಹಾಗೆ ನಮ್ಮ ಕ್ಯಾಮ್ರಾಮನ್ ಸರ್ ಅಷ್ಟೇ, ಎಷ್ಟು ಮುದ್ದ ಕಾಣೋದಕ್ಕೆ ಅವರೇ ಕಾರಣ. Thank you cameraman sir. ಇನ್ಯಾರು thank you everyone, thank you so much. ಎಲ್ಲರೂ ಕೂಡ ಇನ್ನ ಸ್ವಲ್ಪ ದಿನದಲ್ಲಿ ಸೂರ್ಯ ಲವ್ ಸಂಧ್ಯಾ ಥಿಯೇಟರಿಗೆ ಬರೋ ಪ್ಲಾನ್ ಮಾಡ್ಕೊಂಡಿದ್ವಿ. ಸೊ ಎಲ್ಲ.
ಮರ್ತು ಬಿಡ್ತಾರೆ, ಜನರು ಮರ್ತು ಬಿಡ್ತಾರೆ. So you have to keep doing. ನೀವು ಯಾವಾಗ ಈ ತರ ಸಿನಿಮಾ ಮಾಡ್ಬೇಕಂದ್ರೆ, ನನಗೇನ್ ಇಷ್ಟ ಆಗಿದೆ ಅಂದ್ರೆ, ಅವ್ರು ಬಂದ್ಬಿಟ್ಟು ನನ್ ತರ ಅಂತ ಹೇಳಿಲ್ಲ, ನೀವು ಅಮೀರ್ ಖಾನ್ ತರ ಬೆಳಿತೀರಾ ಗೊತ್ತಾ, ಆಗ ಮೂರು ವರ್ಷಕ್ಕೊಂದು ಸಿನಿಮಾ ಮಾಡಿ ಜನ ನಿಮ್ಮನ್ನ ಜ್ಞಾಪಕದಲ್ಲಿ ಇಟ್ಕೊಳ್ತಾರೆ ಅಂತ. ಸೊ ಆ ಮೂರು ವರ್ಷ ನಾನು I I don't regret, but ಹಾಗೇನ್ ಅದೇ ಹೇಳ್ತಾರಲ್ಲ, ಮೆಚುರಿಟಿ, ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ಲ, ನಮ್ಗೆ ಗೈಡ್ ಮಾಡೋಕ್ಕೆ ಯಾರು ಮೆಂಟರ್ ಇರಲಿಲ್ಲ. So again learn, relearn, unlearn ಅಂತ ಹೇಳ್ತೀನಿ.
ಒಳ್ಳೊಳ್ಳೆ ಸಿನಿಮಾಗಳ ಮೂಲಕ ಒಳ್ಳೊಳ್ಳೆ ಕಮ್ಬ್ಯಾಕ್.
ಬಂದಿರತಕ್ಕಂಥ ನನ್ನ ಮಾಧ್ಯಮ ಮಿತ್ರರಿಂದ ಹೃತ್ಪೂರ್ವಕವಾಗಿ ವಂದಿಸುತ್ತಾ ಅದ್- ಮತ್ತು ಸ್ವಾಗತಿಸುತ್ತಾ, ನನ್ನ ಈ ಮೊದಲನೇ ಪ್ರಯತ್ನ ಸೂರಿ ಲವ್ ಸಂಧ್ಯಾ. ಆ್ಯಕ್ಚುಲಿ ನಾನು ಎರಡು ಸಾವಿರದ ಹದಿನಾರರಲ್ಲೇ ನನ್ನ ಬ್ಯಾನರ್ ರಿಜಿಸ್ಟರ್ ಮಾಡಿಟ್ಟೆ. ಅದಾದಮೇಲೆ ಸಿನಿಮಾ ಅಂತಂದರೆ ಎಲ್ಲರೂ ಭಯ ಹಿಡಿಸೋರು, ಏ ಸಿನಿಮಾಗೆ ಹೋದ್ರೆ ನೀನು ಹಂಗಾಗ್ಬಿಡ್ತೀಯ, ಹಿಂಗಾಗ್ಬಿಡ್ತೀಯ. ನಾನು ನನ್ನ ಪ್ರ ನನ್ನ ಕೆಲಸ ಬಂದು ಬಿಲ್ಡರ್. ನಾನು ಬರೀ ಯಾವುದು ಲ್ಯಾಂಡ್ ತಗೋ, ಸೈಟ್ ಮಾಡು, ಮಾರು, ಇದೇ ನನ್ನ ಕೆಲಸ. ಸಿನಿಮಾ ಅಂದರೆ ನೀನು ಲ್ಯಾಂಡ್ ತೊಗೊಂಡು ನೀನು ಸಿನಿಮಾಗೆ ಹೋದ್ರೆ ನೀನು ಫುಲ್ಲು ಝೀರೋಗೆ ಬಂದು ನಿಂತ್ಕೊಂಡ್ಬಿಡ್ತೀಯ, ಎಲ್ಲ ಸಿನಿಮಾಗೆ ಹೋದ್ರೆ ನೀನು ಫುಲ್ಲು ಹಾಳಾಗ್ಬಿಡ್ತೀಯ, ಹಾಗೆ ಹೀಗೆ ಅಂತ ಏನೋ ಹೇಳ್ತೀಯ. ಇಲ್ಲಪ್ಪ, ಒಂದು ಪ್ರಯತ್ನ, ನಾವು ಒಂದು ಈ ಒಂದು ಸ- ಸ- ಸಿನಿಮಾ ರಂಗಕ್ಕೂ ನಾವು ಹೋಗೋಣ. ಸಿನಿಮಾ ರಂಗದಲ್ಲಿ ಸಿನಿಮಾ ರಂಗಕ್ಕೆ ಹೋದ್ರೆ ನಾವು ಏನು ಅನ್ನೋದು ಗೊತ್ತಾಗೋದು, ನಮ್ಮ ನಮ್ಮ ಕೈಲಿ ಏನಾಗುತ್ತೆ ನಾವು ಮಾಡೋಣ ಅನ್ನೋ ಒಂದು ಲೆಕ್ಕಾಚಾರದಿಂದ ಬಂದು ಸಿನಿಮಾ ಮೊದಲನೇ ಪ್ರಯತ್ನ ನಾನು ಮಾಡಿದ್ದೀನಿ. ತದನಂತರ ಆ, ಒಂದು ನಮ್ಮ ಸಂಜಯ್ ಗೌಡ್ರು ಸರು ಮತ್ತು ನಮ್ಮ ಉಪೇಂದ್ರ ಸರ್, ಮೇ ಮೇನಾಗಿ ನಮ್ಮ ಉಪೇಂದ್ರ ಸರ್ ಎಲ್ಲ ನೀವು ಏನು ಮಾಡಿದ್ರು ಮಾಡ್ತೀಯ ನಮಗೆ. ಅವ್ರ ಮನೆಯಲ್ಲಿ ಫಸ್ಟು ನಾವು ಆ, ಒಂದು ಆ, ನಮ್ಮ ಒಂದು ಸಿನಿಮಾ ಒಂದು ಹೆಸರನ್ನ ನಾವು ಅವ್ರ ಮನೆಯಲ್ಲೇ ನಾವು ನಾಮಕರಣ ಮಾಡೋ ಅವ್ರ ಅವ್ರ ಮನೆಯಲ್ಲೇ ಒಂದು ದೊಡ್ಡ ಮಟ್ಟದಲ್ಲಿ ಫಂಕ್ಷನ್ ಎಲ್ಲ ಮಾಡಿ ಮಾಡ್ತೀರಿ. ಅವರು ನಾನು ಬಿಸ್ನೆಸ್ ಪಾರ್ಟ್ನರು ಅಂತೇಳಿ ಎಲ್ಲರಿಗೂ ಪರಿಚಯ ಮಾಡ್ಕೊಡ್ತಾರೆ. ಆ್ಯಕ್ಚುಲಿ ನಾನು ಅವ್ರ ಹತ್ರ ಒಂದು ಅವ್ರದ್ದೇ ಆದ ಒಂದು ಒಂದು ಲ್ಯಾಂಡ್ ಪರ್ಚೇಸ್ ಮಾಡಿ ಒಂದು ಲೇಔಟ್ ಮಾಡೋದು ಆ ಟೈಮಲ್ಲಿ ನನಗೆ ಪರಿಚಯ ಆಗಿ ತುಂಬ ಹತ್ರ ಆದ್ವಿ ಇಬ್ರು, ಒಳ್ಳೆ ರಿಲೇಷನ್ ಬೆಳೀತು. ಆ ಸಂದರ್ಭದಲ್ಲಿ ಸಿನಿಮಾ ಬಗ್ಗೆ ಅವರೆಲ್ಲ ನೀನು ಮಾಡು, ಏನು ನಿನ್ಗೆ ಒಳ್ಳೇದಾಗತ್ತೆ, ಚೆನ್ನಾಗಿ ಮಾಡ್ತೀಯ, ನೀನೇನು ಕೈ ಇಟ್ಟರು ಒಳ್ಳೇದಾಗತ್ತೆ ಮಾಡು ಅಂತ ಹೇಳಿದ್ಮೇಲೆ ನನ್ನ ಅವ್ರ ಪ್ರೋತ್ಸಾಹದ ಮೇಲೆ ನಾನು ಸಿನಿಮಾ ಕೈ ಇಟ್ಟು ನಮ್ಮ ಡೈರೆಕ್ಟ್ರು ಯಾದವ್ ರಾಜ್ ಬಂದು ಫುಲ್ ಸ್ಟೋರಿ ನನಗೆ ಎರಡು ಎರಡು ಅವರ್ ಸಿನಿಮಾನೇ ಕೂತು ನೋಡಿಸ್ತಾರ ಅವ್ರು ನನಗೆ ಸ್ಟೋರಿ ಹೇಳಿದ್ರು. ನನಗೆ ತುಂಬ ಇಷ್ಟ ಆಗಿ ನಾನು ಈ ಸಿನಿಮಾ ಮಾಡೋಣ ಅಂತೇಳಿ ಒಂದೇ ಮನಸ್ಸಲ್ಲಿ ನಾನು ಕೈ ಹೆಂಗ್- ಯಾವ ಥರ ತೊಗೊಂಡೋಯ್ತು, ನಾವು ಅಂದ್ಕೊಂಡಿದ್ದೇ ಬೇರೆ, ಅದು ಯಾವುದ್ಯಾವುದೋ ನಿಟ್ಟಿನಲ್ಲಿ ಹೋಯ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಫಿಲಮ್ ಮಾತ್ರ. ನಾವೆಲ್ಲ ಕೂತ್ ನೋಡಿದ್ದೀರಿ. ನಮ್ಮ ಸಂಜಯ್ ಗೌಡರು ಸರ್ ಸಮ್ಮುಖದಲ್ಲಿ ದುಬೈಯಲ್ಲಿ ನಾವು ಹೋಗಿ ಆ, ಒಂದು ಪ್ರೀಮಿಯರ್ ಶೋ ನಮ್ಮ ಉಪೇಂದ್ರ ಸರ್ ಕು- ಕುಟುಂಬದೊಂದಿಗೆ ನಾವು ತುಂಬ ಅದ್ಧೂರಿಯಾಗಿ ಯಾರು ಮಾ- ಮಾ- ಮಾಡ್ತಾ ಏನೋ ಒಂದು ಮ- ಒಂದು ಮುನ್ನೂರು ಜನ ಇರುವಂಥ ಒಂದು ಸೀಟ್ ಇದರಲ್ಲಿ ನಾವೆಲ್ಲರೂ ಸೇರಿ ಕೂತು ನಮ್ಮ ಆ, ಶರವಣ ಮ- ಸ- ಗೋಲ್ಡು ಅವರು ಮತ್ತು ನಮ್ಮ ಜೇಡರಳ್ಳಿ ಕೃಷ್ಣಪ್ಪ ಅವರು, ನಮ್ಮ ಗಣಿಗ Ravi M L A, Mandya M L A ಸಾಹೇಬರು ಎಲ್ಲರನ್ನೂ ಕರೆಸಿ ಒಂದು ಅದ್ಧೂರಿಯಾಗಿ ಒಂದು ಪ್ರೋಗ್ರಾಮ್ನ ಯಶಸ್ವಿಗೊಳಿಸಿದ್ದೆ ನಮ್ಮ ಮೇಯ್ನ್ ನಮ್ಮ ಸಂಜಯ್ ಗೌಡರು ಸಾಹೇಬರು. ಆಮೇಲೆ ನಮ್ಮ ಎಮ್ ಎಲ್ ಸಿ ನಿಂತಿದ್ರು ಚಿತ್ರದುರ್ಗ ನಮ್ಮ ಸೋಮಶೇಖರ್ ಅಂದ್ಬಿಟ್ಟು ಅವರು, ನಮ್ಮ ನಮ್ಮ ಉಮೇಶ್ ಗೌಡ್ರು, ನಮ್ಮ ಗಿರೀಶ್ ಗೌಡ್ರು, ಮೇಯ್ನ್ ಉಪೇಂದ್ರ ಸರ್ ಬಂದು ಸಿನಿಮಾ ಪೂರ್ತಿ ಎರಡು ಅವರ್ ಫುಲ್ ಕೂತು ನೀಟಾಗಿ ಕೂತ್ಕೊಂಡು ನೋಡಾದ್ಮೇಲೆ ನಮ್ಮ ಕಾಶಿನಾಥ್ ಸರ್ ಮಗ ಅವರು ಈ ಲೆವೆಲಲ್ಲಿ ಆ್ಯಕ್ಟಿಂಗ್ ಮಾಡಿದಾರ. ಮ್, ಮತ್ತೆ ನನಗೆ ಹನ್ನೆರಡುವರೆ ರಾತ್ರಿ ಮತ್ತೆ ಫೋನ್ ಮಾಡಿ, ಅಭಿದು ನಂಬರ್ ಕೊಡು, ನನ್ನ ಹತ್ರ ನಂಬರ್ ಇಲ್ಲ, ನಾನು ಆ, ಮಾತಾಡಿ ಅವ್ರಿಗೆ ಬೆಸ್ಟ್ ಆಫ್ ಹೇಳ್ಬೇಕು ಅಂತೇಳಿ ಹನ್ನೆರಡುವರೆ ರಾತ್ರಿ ಒಂದು ಗಂಟೆ ರಾತ್ರಿ ನನಗೆ ಫೋನ್ ಮಾಡ್ತಾರೆ. ನಾನು ಆ ಟೈಮಲ್ಲಿ ಅವ್ರಿಗೆ ನಂಬರ್ ಕಳಿಸಿ ನೆಕ್ಸ್ಟ್ ಡೇನೇ ಅಭಿಗೆ ಫೋನ್ ಮಾಡಿ ಈ ಥರ ಆ್ಯಕ್ಟಿಂಗ್ ನೋಡಿ. ನಾವು ಸುಮಾರು ಜನ ನೋಡಿ, ನನ್ನಲ್ಲೇ ನಿಮ್ಮ ನಿಮ್ಮ ಕೇಳ್ಕೊಳೋದೇನಂದ್ರೆ ಮಾಧ್ಯಮದವರೇ ಎಲ್ಲನೂ ಮೇನು. ಪ್ರತಿಯೊಂದು ಮಾಧ್ಯಮ ಏನು ಮನ್ಸು ಮಾಡಿದ್ರೆ ಯಾರನ್ನ ಯಾವ ಲೆವೆಲ್ಗೆ ಬೇಕಾದ್ರೂ ತಗೊಂಡೋಗ್ಬೋದು. ಮೇಲಿರೋರು ಕೆಳಗಡೆನೂ ಬರ್ಬೋದು, ಕೆಳಗಡೆ ಇರೋರು ಮೇಲೇನೂ ಹೋಗ್ಬೋದು. ಎಲ್ಲದಕ್ಕೂ ಮೇನ್ ಕಾರಣ ಮಾಧ್ಯಮನೇ. ಮಾಧ್ಯಮದವ್ರು ಮನ್ಸು ಮಾಡಿದ್ರೆ ಯಾ ಹೆಂಗ್ ಯಾವ ತರ ಬೇಕಾದ್ರೂ ತಗೊಂಡೋಗ್ಬೋದು. ನಾನು ತಮ್ಮಲ್ಲಿ ಕೇಳ್ಕೊಳೋದೇನಂದ್ರೆ, ಖ್ಯಾತ ಚಿತ್ರ, ಒಳ್ಳೊಳ್ಳೆ ಚಿತ್ರಗಳು ಕೊಟ್ಟಂತ ಕಾಶಿನಾಥ್ ಅವ್ರ ಮಗ ಯಾ ಸುಮಾರು ಫಿಲಮ್ಗಳಲ್ಲಿ ಒಂದು ಮೂರ್ನಾಲ್ಕು ಫಿಲಮ್ ಮಾಡ್ತಾ ಬಂದಿದ್ದಾರೆ. ಯಾವ್ದ್ರಲ್ಲೂ ಯಶಸ್ಸು ಅಂದ್ರೆ ಈ ಈ ಈ ಮೂವಿ ನೀವು ನೋಡಿದ್ರೆ ಅವರ ಒಂದು ಆಕ್ಟಿಂಗು ಯಾವ ಹೀರೋನು ಎಂತ ದೊಡ್ಡ ದೊಡ್ಡ ಸ್ಟಾರನು ಆ ಒಂದು ಆಕ್ಟಿಂಗ್ ಬರಲ್ಲ ಅಂತ ನಾನು ಹೇಳ್ತೀನಿ. ಲಾಸ್ಟ್ ಏನು ಹದಿನೈದು ಇಪ್ಪತ್ತು ನಿಮಿಷ ಕಾಂತಾರ ಪಿಕ್ಚರ್ನ ಇಡೀ ಸ ಥಿಯೇಟರ್ನ ಸೈಲೆಂಟ್ ಮಾಡಿ ಕೂರ್ಸುತ್ತೆ. ಅದ್ರ ಅದೇ ಒಂದು ಇದರಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಇಡೀ ಥಿಯೇಟರ್ ಕಣ್ಣ ಮೇಲೆ ರೆಪ್ಪೆ ಹಾಕದ ರೀತಿಲಿ ಆಕ್ಟಿಂಗ್ ಮಾಡಿ ಒಂದು ಒಂದು ಒಳ್ಳೆ ಒಂದು ಆಕ್ಟಿಂಗ್ ಮಾಡಿ ಒಂದು ಒಂದು ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನಾವು ಹೆಚ್ಚಾಗಿ ಹೇಳೋದಕ್ಕಿಂತ ಎಲ್ಲಾರು ಹೋಗಿ ಸಿನಿಮಾ ಥಿಯೇಟ್ರಲ್ಲಿ ನೋಡಿದ್ರೆ ಪ್ರೊಡ್ಯೂಸರ್ಗೂ ಯಶಸ್ಸು, ಎಲ್ಲರಿಗೂ ನೋಡಿ. ನಾವು ಯಾವುದೇ ನಾನು ಸಿನಿಮಾದಲ್ಲಿ ಏನು ಮಾಡಿದ್ದೀನಿ, ನಾವು ಕೆಲಸ ಮಾಡೋ ಟೈಮಲ್ಲಿ ನಮ್ಮ ಟೆಕ್ನಿಷಿಯನ್ಗಳಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿ, ಎಲ್ಲ ಇದಕ್ಕೆ ನಾನು ಯಾವುದೇ ಸ್ಟಾರ್ಗೂ ಕಡಿಮೆ ಆಗದ ರೀತಿಲಿ ಪ್ರತಿಯೊಂದು ವ್ಯವಸ್ಥೆನೂ ಚೆನ್ನಾಗಿರ್ಬೇಕು, ಎಲ್ಲೂ ಏನು ಕಡಿಮೆ ಆಗಬಾರ್ದು ಅನ್ನೋ ರೀತಿಲಿ ನಾನು ಮನಸ್ಪೂರ್ವಕವಾಗಿ ಸಂತೋಷವಾಗಿ ಪ್ರತಿಯೊಂದನ್ನು ನಾನು ನೀಟಾಗಿ ನನ್ನ ಕೆಲಸ ನಾನು ನಿರ್ವಹಿಸಿದ್ದೀನಿ ಅಂತೇಳಿ ನನಗೆ ಖುಷಿಯಿಂದ ಹೇಳಕ್ ನನಗೆ ಇಷ್ಟಪಡ್ತೀನಿ. ಅದರಲ್ಲಿ ದಯಮಾಡಿ ನಾನು ನನ್ನ ಒಂದು ಪರ್ಸನಲ್ ರಿಕ್ವೆಸ್ಟ್ ಏನಂದ್ರೆ, ಸಿನಿಮಾ ತುಂಬಾ ನಾವೆಲ್ಲ ಕೂತ್ ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ನಿಮ್ಮ ಮಾಧ್ಯಮ ಮಿತ್ರರಿಂದ ನೀಟಾಗಿ ಒಂದು ಜನಗಳ ಒಂದು ಕಿವಿ ತಗೊಂಡು ಕೊಡುವಂತ ಶಕ್ತಿ ಇರೋದು ನಿಮ್ಮೊಬ್ಬರಿಗೇನೆ. ನೀವು ಇಲ್ಲ ಅಂದ್ರೆ ಯಾರೂ ಇಲ್ಲ, ಪ್ರೊಡ್ಯೂಸರು ಇಲ್ಲ, ಹೀರೋನು ಇಲ್ಲ. ಹೀರೋ ಝೀರೋ ಮಾಡ್ಬೋದು, ಈ ಝೀರೋ ಹೀರೋ ಮಾಡ್ಬೋದು ಅನ್ನೋ ಲೆಕ್ಕಾಚಾರ. ಸರಿ ಸರಿ, ಮಾಧ್ಯಮದ ಬಗ್ಗೆ ನನ್ನ ನನ್ನ ಅಪಾರವಾದ ಗೌರವ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ನನಗೆ ಈ ಒಂದು ಸಿನಿಮಾ ಚೆನ್ನಾಗಿ ಬಂದಿರೋದ್ರಿಂದ ನಮ್ಮ ಕಾಶಿನಾಥ್ ಸರ್ ಮಗ ಅವ್ರಿಗೆ, ಅಭಿ ಅಭಿಮನ್ಯು ಅವರಿಗೆ ಒಂದು ಒಂದು ದೊಡ್ಡ ಮಟ್ಟದ ಒಂದು ಯಶಸ್ಸು ಕೊಡ್ಲಿ ಈ ಸಿನಿಮಾ ಅಂತ ನಾನು ದೇವರಲ್ಲಿ ಆ ನಮ್ಮ ಮೈಲಾರಲಿಂಗೇಶ್ವರ, ಈ ಸೆವೆನ್ ಕ್ರೋರ್ ಎಂಟರ್ಟೈನ್ಮೆಂಟ್ಸ್ ಅಂದ್ರೆ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಮೈಲಾರ ಅಂತಂದ್ರೆ ಇವತ್ತು ಬಳ್ಳಾರಿಯಲ್ಲಿ ನಡೆಯೋ ಒಂದು ಜಾತ್ರೆ ಇಲ್ಲಿ ಇಲ್ಲಿ ವರ್ಲ್ಡ್ ಅಲ್ಲೇ ಸೇರಲ್ಲ, ಸುಮಾರು ನಲವತ್ತು ಲಕ್ಷ ಜನ ಸೇರ್ತಾರೆ ಆ ಒಂದು ಜಾತ್ರೆಗೆ, ಮೈಲಾರಲಿಂಗೇಶ್ವರನ ಜಾತ್ರೆಗೆ. ನಮ್ಮ ಮನೆ ದೇವರು ಇರೋದ್ರಿಂದ ಅದನ್ನ ಸೆವೆನ್ ಕ್ರೋರ್ ಎಂಟರ್ಟೈನ್ಮೆಂಟ್ ಅಂತೇಳಿ ನಾನು ಆ ಒಂದು ನಾಮಕರಣ ನನ್ನ ಒಂದು ಬ್ಯಾನರ್ಗೆ ಇಟ್ಟಿದ್ದೀನಿ. ಅದು ನಮ್ಮ ಮನೆ ದೇವರ ಹೆಸರು. ಈ ಸೆವೆನ್ ಕ್ರೋರ್ ಎಂಟರ್ಟೈನ್ಮೆಂಟ್ ಅಂದ್ರೆ ಬೇರೆ ತರ ಏಳು ಕೋಟಿ ಅದು ಇದು ಅನ್ನೋದು ಇರಬಾರ್ದು ಅಂದ್ರೆ ನಮ್ಮ ಮನೆ ದೇವರ ಹೆಸರದು ಸೆವೆನ್ ಕ್ರೋರ್ ಎಂಟರ್ಟೈನ್ಮೆಂಟ್.
ನಾನು ಅದನ್ನ ಕೇಳಿ ಪೇಮೆಂಟ್ ಜಾಸ್ತಿ ಕೇಳೋಣ ಅಂತ.
ಅಲ್ಲ, ನೀವು ಕೇಳೋದಕ್ಕೆ ಮೊದಲೇ ನಾನು ಹೇಳ್- ಹೇಳ್ಬಿಟ್ಟೆ.
ಪ್ರೆಸ್ ಮೀಟು. ಸೊ ಆರ್ಟಿಸ್ಟ್ ಇದಕ್ಕಿಂತ ಅದೃಷ್ಟ ಇನ್ನೇನು ಸಿಗತ್ತೆ ಹೇಳಿ? I am so lucky and ನಮ್ಮ ಡೈರೆಕ್ಟರ್ಗೆ thanks ಹೇಳಬೇಕು. ಹಾಗೆ ನಮ್ಮ ರಾಜೇಶ್ ಅವರಾಗ್ಲಿ, ಮಂಜು ಸರ್ ಆಗಲಿ, ಅವ್ರಿಗೆ thanks ಹೇಳಬೇಕು. ನಮ್ದು ಶೂಟಿಂಗ್ ನಡೀತಿರ್ಬೇಕಂದ್ರೆ ನನಗೆ ಭೈರತಿ ರಣಗಲ್ ಸಿನಿಮಾದು ಆಫರ್ ಬರುತ್ತೆ. ನಂದೊಂದು ಫೈಟು, ಒಂದು ಸೀನ್ ಮಾತ್ರ ಪೆಂಡಿಂಗ್ ಇರುತ್ತೆ. ಇವರು ಇನ್ನ ಎರಡು ತಿಂಗಳು ಬಿಟ್ಟು ಮಾಡೋಣ ಅಂತ ಪ್ಲಾನ್ ಮಾಡಿರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಅವ್ರಿಗೆ ಹೆಂಗ್ ಟಾರ್ಚರ್ ಕೊಡ್ತೀನಿ ಅಂದ್ರೆ, ಸರ್, ಶಿವಣ್ಣನ ಜೊತೆ ಬಂದಿದೆ ಸರ್, ನರ್ತನ್ ಸರ್ ಡೈರೆಕ್ಟ್ರು, ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳಕ್ ಇಷ್ಟ ಇಲ್ಲ. ಅಂಡ್ ಈ ಸಿನಿಮಾಲಿ ಭೈರತಿ ರಣಗಲಲ್ಲಿ ಪೊಲೀಸ್ ಪಾತ್ರ ಮಾಡಿದ್ದೀನಿ. So I have to shave, cut ಮಾಡಬೇಕಾಗಿತ್ತು. ಅದೊಂದು ಚಾಲೆಂಜ್ ಇತ್ತು. ಪಾಪ ರಾಜೇಶ್ ಅವ್ರಿಗಂತೂ ನಾನು ತುಂಬಾನೇ ಟಾರ್ಚರ್ ಕೊಟ್ಬಿಟ್ಟೆ, ಕಂಪ್ಲೀಟ್ ಟೀಮ್ಗೆ. ಬಟ್ ಇವರೆಷ್ಟು ಸ್ವೀಟ್ ಅಂತ ಅಂತ ಹೇಳ್ಬೇಕಂದ್ರೆ, ಕೇಳಿದ ತಕ್ಷಣ ಪ್ರತಾಪ್, ಒಳ್ಳೆ ಒಂದು ಒಳ್ಳೆ ಬ್ಯಾನರು, ಶಿವಣ್ಣ, ನರ್ತನ್ ಸರ್, ಮಾಡಿ ನೀವು ಅಂದ್ಬಿಟ್ಟು ನನಗೋಸ್ಕರ ಪಾಪ ಎರಡು ತಿಂಗಳು ಆದ್ಮೇಲೆ ಮಾಡುವಂತ ಪ್ರೋಗ್ರಾಮ್ನ ಎಲ್ಲ ಇಮಿಡಿಯೇಟ್ ಆಗಿ ಕೆಲವೊಂದು ಕಾಂಪ್ರಮೈಸ್ ಆದ್ರು, ಬಟ್ it was worth ಅನ್ಸ್ತು ನನಗೆ. Thank you sir, thank you ನಿಮಗೆ. ರಾಜೇಶ್ ಅವರೇ, thank you. ಆಮೇಲೆ ನಮ್ಮ ಡೈರೆಕ್ಟರ್ ಸರ್ಗೆ thank you. ನಮ್ಮ ಅಭಿ ಅವ್ರು ಹೇಳಿದ್ರು, ಆ, ನಮ್ಮ ಡೈರೆಕ್ಟರ್ ಬಂದು ತುಂಬಾ ಪ್ಲಾನ್ ಮಾಡಿಕೊಂಡು ಎಲ್ಲೂ ಅನ್ನೆಸೆಸರಿ ವೇಸ್ಟ್ ಮಾಡ್ದಿರಾ ಆ, ಎಷ್ಟು ಕಡಿಮೆ ಸಮಯದಲ್ಲಿ ಸಿನಿಮಾ ಮುಗಿಸ್ಬೋದು. ಇವಾಗ ನಾವು hundred days, two hundred days ಅಂತ ಮಾಡೋದಕ್ಕಿಂತ ತರ್ಟಿ ಫೈವ್ ಡೇಸ್.